ಓಂ ಶ್ರೀ ಗುರುಭ್ಯೋ ನಮಃ. ಓಂ ದುಂ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶರತ್ಶಾಸ್ತ್ರಿ, ಜ್ಯೋತಿಷಿಗಳು ಹಾಗೂ ಪುರೋಹಿತರು. Jyothishya pariharagalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಿಮಗೆ ವಾರ ಭವಿಷ್ಯದ ಬಗ್ಗೆ ತಿಳಿಸಿಕೊಡಲಾಗುತ್ತದೆ. ಈ ಹಿಂದೆ ಆರು ರಾಶಿಯ ವಾರ ಭವಿಷ್ಯ ತಿಳಿಸಲಾಗಿದೆ. ಈ ವಿಡಿಯೋನಲ್ಲಿ ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ರಾಶಿಯವರ ವಾರ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಅದಕ್ಕೂ ಮುಂಚೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಶುಭವಾಗಲಿ. ತುಲಾ ರಾಶಿಯ ವಾರ ಭವಿಷ್ಯ. ಈ ವಾರ ನಿಮಗೆ ವಾಹನಗಳಿಂದ ತೊಂದರೆಗಳು ಉಂಟಾಗುತ್ತದೆ. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಅತ್ಯಂತ ಸಂತೋಷದಿಂದ ಇರುವಿರಿ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಉಂಟಾಗುತ್ತದೆ. ವ್ಯಾಪಾರದಲ್ಲಿ ಲಾಭ ಗಳಿಸುವ ಸಮಯವು ಈ ವಾರವಾಗುತ್ತದೆ. ಪರಿಹಾರವಾಗಿ ತುಲಾರಾಶಿಯವರು ಲಕ್ಷ್ಮೀ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ವೃಶ್ಚಿಕ ರಾಶಿಯ ವಾರ ಭವಿಷ್ಯ. ಈ ವಾರ ನಿಮಗೆ ಪ್ರತಿ ಕೆಲಸದಲ್ಲೂ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಗುರು ಹಿರಿಯರ ಸಲಹೆ ಪಡೆಯುವುದು ಉತ್ತಮ. ಹಳೆಯ ಕಾಯಿಲೆಗಳಿಂದ ಹೆಚ್ಚಿನ ಚಿಕಿತ್ಸೆ ಪಡೆಯಬೇಕಾಗುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚಿನ ಕಾಲ ಕಳೆಯುವುದು ಉತ್ತಮವಾಗಿರುತ್ತದೆ. ಪರಿಹಾರವಾಗಿ ವೃಶ್ಚಿಕ ರಾಶಿಯವರು ಶನೇಶ್ವರ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಧನಸ್ಸು ರಾಶಿಯ ವಾರ ಭವಿಷ್ಯ. ಈ ವಾರ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಉಲ್ಲಾಸ ಸಂತೋಷ ಕಾಣುತ್ತದೆ. ಹಿಂದೆ ನಡೆಯಬೇಕಾದ ಕಾರ್ಯಗಳು ಈ ವಾರ ನಡೆಯುತ್ತದೆ. ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗುತ್ತದೆ. ಹೊಸ ಪದಾರ್ಥಗಳು ಖರೀದಿಸುವ ಉತ್ತಮ ದಿನಗಳಾಗಿರುತ್ತದೆ. ಈ ವಾರ ಶುಭವಾಗಲಿದೆ. ಪರಿಹಾರ ಕೆಲವು ಪರಿಹಾರಗಳಿಗಾಗಿ ಧನಸ್ಸು ರಾಶಿಯವರು ದೇವಿ ಆರಾಧನೆ, ಮನೆ ದೇವರ ಪ್ರಾರ್ಥನೆ ಮಾಡಿದರೆ ಶುಭವಾಗುತ್ತದೆ. ಇನ್ನು ಮಕರ ರಾಶಿಯ ವಾರ ಭವಿಷ್ಯ. ಈ ವಾರ ನಿಮಗೆ ಸಂತೋಷದ ದಿನಗಳು ಉಂಟಾಗುತ್ತದೆ. ಸ್ನೇಹಿತರಿಂದ ಸಹಾಯವಾಗುತ್ತದೆ. ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಮಾತಿನ ಮೇಲೆ ನಿಗಾ ವಹಿಸಿದರೆ ಜಯವೂ ಉಂಟಾಗುತ್ತದೆ. ಕ್ರೀಡಾ ಆಸಕ್ತಿಯು ಮನೆಯಲ್ಲಿ ಹೆಚ್ಚು ಮಕ್ಕಳೊಂದಿಗೆ ಪ್ರವಾಸ ಮತ್ತು ಹಿರಿಯರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಬೇಕಾಗುತ್ತದೆ. ಮಕರ ರಾಶಿಯ ಪರಿಹಾರಕ್ಕಾಗಿ ಆಂಜನೇಯ ಸ್ವಾಮಿ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಕುಂಭ ರಾಶಿಯ ವಾರ ಭವಿಷ್ಯ. ಈ ವಾರ ನಿಮಗೆ ಆರೋಗ್ಯ ವಿಚಾರದಲ್ಲಿ ಉತ್ತಮ.
ಹಣಕಾಸು ವಿಚಾರದಲ್ಲಿ ಏರಿಳಿತ ಉಂಟಾಗುತ್ತದೆ. ಯಾವುದೇ ಒಂದು ಕಾರ್ಯ ಮಾಡಬೇಕಾದರೂ ಕುಟುಂಬ ಸಮೇತರು ಕೂತು ಚರ್ಚಿಸಿದರೆ ಒಳ್ಳೆಯದಾಗುತ್ತದೆ. ಕಚೇರಿಗಳಲ್ಲಿ ಗೌರವ ಹೆಚ್ಚಾಗುತ್ತದೆ. ಹೆಚ್ಚಿನ ಪರಿಹಾರಕ್ಕಾಗಿ ಕುಂಭರಾಶಿಯವರು ಮನೆ ದೇವರ ದರ್ಶನ ಮಾಡಿದರೆ ಶುಭವಾಗುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿಯ ವಾರ ಭವಿಷ್ಯ. ಈ ವಾರ ನಿಮಗೆ ಮಾನಸಿಕ ಒತ್ತಡಗಳು ಹೆಚ್ಚಾಗುತ್ತದೆ. ಮನೆಯಲ್ಲಿ ಮತ್ತು ಕಚೇರಿಗಳಲ್ಲಿ ಶತ್ರುಗಳು ಉಂಟಾಗುತ್ತಾರೆ. ಹಣಕಾಸು ವಿಚಾರದಲ್ಲಿ ಬಹಳ ತೊಂದರೆಗಳು ಉಂಟಾಗುತ್ತದೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಪರಿಹಾರವಾಗಿ ಮೀನರಾಶಿಯವರು ದುರ್ಗಾದೇವಿಯ ಆರಾಧನೆ, ಗಣಪತಿ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಈ ವಾರ ಭವಿಷ್ಯವು ಕೇವಲ ಗೋಚಾರದಲ್ಲಿ ನಡೆಯುವ ಗ್ರಹಗತಿಗಳ ಬಗ್ಗೆ ತಿಳಿಸಲಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಜಾತಕ ವಿಶ್ಲೇಷಣೆ ಮಾಡಿಸಿಕೊಳ್ಳಬೇಕಾಗುತ್ತದೆ. ಒಳ್ಳೆಯದಾಗಲಿ.